ಅನಗತ್ಯ ಚರ್ಚೆ ಮಾಡಲಿಕ್ಕೆ ಹೋಗಬೇಡಿ.
ಓಕೆ,
ನಾಳೆ ನಮಗೂ ಕೂಡ ಸಂತಾಪ ಈ ಸಭೆಯಲ್ಲಿ. ನಾಳೆ ನಾವು ತೀರಿ ಹೋದಾಗ ನಮ್ಮ ಬಗ್ಗೆ ಸಂತಾಪ ಮಾಡುವಾಗ ಏನ ನಿಮಗೆ ಏನಾಗ್ತದೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ.
ಇಲ್ಲ ನೀವು ತೀರೋಗೋದು ಬೇಡ ಸರ್, ನೀವು ತೀರೋದು ಬೇಡ, ಇನ್ನ ಮಂತ್ರಿ ಆಗ್ಬೇಕಲ್ಲ ನೀವು, ಮಂತ್ರಿ ಆಗ್ಬೇಕು ಆಮೇಲೆ. ಈಗ ಯಾಕೆ ತೀರೋತೀರಾ ನೀವು?
ಅಲ್ಲ, ಈಗ ಮುಂದಕ್ಕೆ ಅದು ಯಾರಿಗೊತ್ತು ಯಾವಾಗ ಇದೆ ಅಂತ ಹೇಳಿ
ಮಂತ್ರಿ ಆದ್ಮೇಲೆ ತೀರೋಗಿ, ಮಂತ್ರಿಯಾಗಿ ಇನ್ನೊಂದು ವರ್ಷ ಬದುಕಿ ಆಮೇಲೆ ಹೋಗಿ. ಆರೋಗ್ಯವಾಗಿದ್ದೀರಲ್ಲ ನೀವು, ನೀವ್ಯಾಕೆ ತೀರೋತೀರಾ?
ಅಧ್ಯಕ್ಷರು ಮೂರು ಸಲ ಹೇಳಿದ್ದಾರೆ ಇವತ್ತು.
ಆ ಆ ಸ್ಥಾನದಲ್ಲಿ ಆ ಮಾತಾಡಬಾರ್ದು ದಯವಿಟ್ಟು, ಆ ಆ ಸ್ಥಾನದಲ್ಲಿ ಆ ಮಾತಾಡಬೇಡಿ ದಯವಿಟ್ಟು.
ಮುಂದಕ್ಕೆ ಹೋಗ್ಲಿ. ಇಲ್ಲ ಇಲ್ಲ ಇಲ್ಲ, ನಾನು ಎಕ್ಸಾಂಪಲ್ ಕೂಡ ಅಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಸಂತಾಪ ಸೂಚನೆಯನ್ನ ನಾವೆಲ್ಲರೂ ಕೂಡ ಮಾಡಿದಿರಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಂತಾಪ ಸೂಚನೆಯನ್ನ ಬಹಳ ಶ್ರದ್ಧೆಯಿಂದ ಮಾಡಬೇಕಾಯಿತು, ಆದ್ರೆ ಆಗ್ಲಿಲ್ಲ. ಅವ್ರು ಇನ್ನೊಂದ್ಸರಿ ಮಾಡ್ತಾರೆ ಅಂದ್ರೆ ನಾವು ಕೇಳಕ್ ರೆಡಿ ಇದ್ದೀರಿ, ಇನ್ನೊಂದ್ಸರಿ ಯಾರಿಗೂ ಕೊಡ್ಲೇ ಇಲ್ಲ. ಆದ್ರೆ ನಾನು ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ಅವ್ರ ಬ ಅವರು ವಿಶೇಷವಾಗಿ ಬಹಳ ಸುದೀರ್ಘವಾದಂಥ ಒಂದು ರಾಜಕೀಯ ಜೀವನ, ಆ ಲಿಂಗಾಯತ ವೀರಶೈವ ಸಮಾಜದ ಒಂದು ಅಧ್ಯಕ್ಷರಾಗಿ ಸಮಾಜಮುಖಿಯಾಗಿ ನಮಗೆಲ್ಲ ಬಹಳ ಹಿರಿಯರಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಬಹಳ ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಒಟ್ಟು ನಾಲ್ಕು ಬಾರಿ ವಿಧಾನ ಸಭಾ ಸದಸ್ಯರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಒಂದು ಅಪರೂಪದ ವ್ಯಕ್ತಿತ್ವ. ಅವರು ರಾಜಕಾರಣಕ್ಕಿಂತನೂ ಕೂಡ ಅವರು ಸಮಾಜ ಸೇವೆಯನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅವರು ಶತಾಯುಷಿಯಾಗಿ ಪೂರ್ತಿ ಬದುಕನ್ನ ಈ ಸಮಾಜದ ಉದ್ಧಾರಕ್ಕೆ ಅವರು ಕೆಲಸ ಮಾಡಿದ್ದಾರೆ. ಅವರು ಇಲ್ಲಿ ತಾವು ಬರ್ದಿದ್ದೀರ, ಬಸವಣ್ಣವರಂತೆ ಬದುಕಬೇಕು, ಸಂಕಷ್ಟ ಎದುರಾಗ ಛತ್ರಪತಿ ಶಿವಾಜಿ ಮಹಾಜ ಮಹಾರಾಜರಂತೆ ಹೋರಾಟ ಮಾಡಬೇಕು ಅಂತೇಳಿ ಗಟ್ಟಿ ಧ್ವನಿಯಾಗಿ ಅವರು ಅವರೆಲ್ಲ ಭಾಷಣದಲ್ಲೂ ಪ್ರತಿಪಾದನೆ ಮಾಡ್ತಾ ಇದ್ದೀರಾ ಅಂತ ತಾವು ಕೂಡ ಹೇಳಿದ್ದೀರ. ಈ ತರದ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ವೀರಶೈವ ಮಹಾಸಭಾದ ಧುರೀಣರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆಲ್ಲರಿಗೂ ಅವರಿಗೆ ನಾನು ದುಃಖವನ್ನ ಭರಿಸುವಂತ ಶಕ್ತಿ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಅದೇ ರೀತಿ ಕೆ ಲಕ್ಕಣ್ಣ ಅವರು ನಮ್ಮ ಬೆಂಗಳೂರಲ್ಲೇ ಅವರು ಕೂಡ ವಾಸ ಆಗಿದ್ರು. ಬೆಂಗಳೂರಿನ ಅಲ್ಲಿ ಶಾಸಕರಾಗಿ, ಕೈಗಾರಿಕೋದ್ಯಮಿಯಾಗಿ ಕೂಡ ಲಕ್ಕಣ್ಣ ಅವರು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಅವರು ಬಂದು ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ರು. ಅವರು ಕೂಡ ನಿಧನ ಹೊಂದಿದ್ದಾರೆ. ಅವ್ರ ಕುಟುಂಬದವ್ರಿಗೂ ಕೂಡ ಈ ದುಃಖವನ್ನ ಭರಿಸುವಂತ ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಪ್ರಮುಖವಾಗಿ ಪ್ರೊಫೆಸರ್ ಮಾಧವ ಗಾಡ್ಗಿಲ್ ಅವರು ಇವತ್ತು ಪರಿಸರದ ಬಗ್ಗೆ ಅವರದೇ ಆದಂಥ ವಿಷನ್ ಇಟ್ಕೊಂಡು ಇವತ್ತು ಪಶ್ಚಿಮ ಘಟ್ಟಗಳಿರ್ಬೋದು, ಈ ಪರಿಸರನ ಉಳಿಸುವಂಥದ್ರಲ್ಲಿ ಅವರ ಆ ಸಮಿತಿಯ ಅಧ್ಯಕ್ಷರಾಗಿ ಅವರದೇ ವರದಿಯನ್ನ ಕೊಟ್ಟಿದ್ದಾರೆ. ಆ ಪರಿಸರ ಉಳಿಬೇಕು ಅನ್ನೋದ್ರ ಬಗ್ಗೆನೂ ಕೊಟ್ಟಿದ್ದಾರೆ. ಅವ್ರಿಗೆ ಈಗಾಗಲೇ ಪದ್ಮಶ್ರೀ ಇರ್ಬೋದು, ಪದ್ಮಭೂಷಣ, ಶಾಂತಿ ಸ್ವರೂಪಿ ಭಟ್ನಾಗರ್ ಪ್ರಶಸ್ತಿ, ವಿಜ್ಞಾನದಲ್ಲಿ ಅವರಿಗೆ ಪ್ರಶಸ್ತಿಗಳನ್ನ ಬಂದಿದೆ. ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ನಾವೆಲ್ಲರೂ ಕೂಡ ಕೊಟ್ಟಿದ್ರಿ. ಆ ಥರದ ಒಬ್ಬ ವಿಜ್ಞಾನಿ ಮತ್ತು ಪರಿಸರ ಪ್ರೇಮಿ ಇವತ್ತು ನಮ್ಮದ್ದೇ ಇಲ್ಲ ಅನ್ನೋದು ನಮಗೆಲ್ಲ ನೋವು ತರ್ತಕ್ಕಂಥ ಸಮಾಚಾರ. ಅವರು ನಿಧನ ಹೊಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸಂತಾಪ ಸೂಚನೆಯನ್ನ ಮಾಡ್ತಾ ಇದ್ದೀನಿ. ತಾವು ತಂದಿರತಕ್ಕಂಥ ನಿಲುವಳಿಗೆ ನಾನು ಬೆಂಬಲವನ್ನು ಕೊಡ್ತಾ ಇದ್ದೀನಿ.
ಹೆಚ್ಚಿಗೆ.
S Q Patil.
ಸನ್ಮಾನ್ಯ ಅಧ್ಯಕ್ಷರೇ.